Yes, Mike. Yes. Yeah, you are right. No, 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 it's not like that. See? Okay. I will talk with Mamta and let you know, okay? Ah, yes, sure. Oh, so sweet of you. You are so understanding, so, so cool. I like you very much. Okay, let me talk with Mamta. Okay, yes. Done. Sure, I will come and meet you next month. Okay, bye. Love you. Take care. Oh no, thank you so much. You are so understanding. That's why I love you so much. Okay, I will call Mamta and talk with her. Okay, bye. Take care. Mamta. ಹಾಂ ಸುಮಾ ಹೇಳು. ಅದು ನಾ ಸ್ವಲ್ಪ ನಿನ್ನ ಭೇಟಿ ಆಗ್ಬೇಕಿತ್ತಲ್ಲ. ಯಾವಾಗ? ಈಗ ಬರಬೇಕಿತ್ತು ನಾನು. ಬರಲಿ? ಒಂದು ಕೆಲಸ ಮಾಡು, ಒಂದು ಹಾಫ್ ಆನ್ ಅವರ್ ಬಿಟ್ಟು ಬರ್ತಿ. ಯಾಕಂದ್ರೆ ನನ್ನ ಫ್ರೆಂಡ್ ಒಬ್ಬಾಕಿ ಪೂರ್ಣಿಮಾ ಅಂತ ಹೇಳಿದ್ನಲ್ಲ, ಆಕೀಗ ಸ್ವಲ್ಪ ಪಾಸ್ಪೋರ್ಟಿಂದ ಹೆಲ್ಪ್ ಮಾಡತ್ತೀನಿ. ಒಂದ್ಸಲ ಅದು ವರ್ಕ್ ಮುಗೀತು ಅಂತ ಅಂದ್ರೆ ನಾ ಫ್ರೀ ಆಗ್ತೇನೆ. ಏನು ಟೆನ್ಷನ್ ಮಾಡ್ಕೋಬೇಡ, ನಾನು ಬೇಕಂದ್ರೆ ನಿನಗೆ ಹೆಲ್ಪ್ ಮಾಡ್ತೇನೆ. ಈಗ ಬರಲಿ ನಿಮ್ಮ ಮನೆ ಕಡೆ? ಹೌದಾ, ಸರಿ ಬಾ ಹಂಗಂದ್ರೆ. ಇಬ್ರು ಸೇರಿ ಆಕಿಗೆ ಹೆಲ್ಪ್ ಮಾಡೋಣ ಅಂತ. ಆ ಕೆಲಸ ಮುಗೀತು ಅಂದ್ರೆ ನಾನು ನಿನಗೇನು ಬೇಕು ಅದು ಮಾಡ್ಕೊಡ್ತೇನೆ. ಓಕೆ ಮಮತಾ, ಯಾಕಂದ್ರೆ ಸ್ವಲ್ಪ ಅರ್ಜೆಂಟ್ ಐತೆ, ಅದಕ್ಕೆ ಮೈಕ್ ಜಸ್ಟ್ ಕಾಲ್ ಮಾಡಿದ್ದ. ಓ, ಮೈಕ್ ಕಾಲ್ ಮಾಡಿದ್ನಾ? ಏನಂದ? ಏನಿಲ್ಲ, ಅದು ಆದಷ್ಟು ಜಲ್ದಿ ಬಾ ನೀನು, ಸ್ವಲ್ಪ ಇಲ್ಲಿದು ಪ್ರಾಪರ್ಟಿ ಇಶ್ಯೂ ನಡೆಯಕತ್ತೈತಲ್ಲ, ಅದೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಡು ಬಂದ್ಬಿಡು, ನಾವು ಆರಾಮಾಗಿ ಲೈಫ್ ಲೀಡ್ ಮಾಡೋಣ ಅಂತ ಅನ್ನಕತ್ತಿದ್ದ. ಓ ಹೌದಾ, ಮತ್ತೇನು ಮಾಡ್ತಿ ಈಗ ನೀನು? ಅದನ್ನ ನಿನ್ನ ಹತ್ರ ಮಾತಾಡಬೇಕು, ಯಾಕಂದ್ರೆ ಇದು ನನ್ನ ಗಂಡ ಅನ್ನಿಸ್ಕೊಂಡು ಅನ್ನದಾನಲ್ಲ, ಅವನು ನನಗೇನು ಹೆಲ್ಪ್ ಮಾಡಕತ್ತಿಲ್ಲ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಹೌದಾ, ಮತ್ತು ಮನೆ ಒಳಗಡೆ ಅವ್ರ ತಂಗಿದ ಡೆಲಿವರಿ ಆಗೈತಿ ಅಂದಿಲ್ಲ, ಮತ್ತು ಅದ್ರ ಸಲಂಗೆ ಸ್ವಲ್ಪ ಬ್ಯುಸಿ ಇರ್ಬೇಕು ಅನಿಸ್ತೈತಿ. ಅಂತಂಗ ಹೆಂಗದಾರ ಅವ್ರು? ಅಯ್ಯೋ ಏನು ಮಾಡೋದು, ಆರಾಮಾಗ್ಬಿಟ್ಲು, ಹೆಣ್ಣು ಪಾಪು ಆತಂತ. ಹೌದೇನಾ, ಒಳ್ಳೇದಾಯ್ತು ಬಿಡು. ಮತ್ತು ನೀನು ನೋಡಕ್ಕೆ ಹೋಗಿಲ್ಲ? ಅಯ್ಯೋ, ನನ್ನ ತಲೆ ಒಳಗಿದ್ದಿದ್ದ ಬೇರೆ ಇತ್ತು, ಅದಾಗಿದ್ದ ಬೇರೆ, ಎಲ್ಲಿ ನೋಡಕ್ಕೆ ಹೋಗ್ಲಿ ನಾನು? ನಾನು ಹೋಗಲ್ಲಪ್ಪ. ಹಾಂ ಸರಿ ಬಿಡು, ಆಯ್ತು ನೀನು ಬಾ. ಹಾಂ ಬಾಯ್.
ಸುಮಾ, ಯಾರ ಹತ್ರ ಫೋನ್ ಒಳಗೆ ಮಾತಾಡತ್ತಿದ್ದಿ?
ಅದು ನಾನು ಮಮತಾ ಹತ್ರ ಮಾತಾಡತ್ತಿದ್ದೆ.
ಹೌದಾ, ಮತ್ತೆ ಯಾರ ಹತ್ರನೂ ಮಾತಾಡಿಲ್ಲ?
ಮಮತಾನ್ಕಿಂತ ಮುಂಚೆ ಮೈಕ್ ಹತ್ರ ಮಾತಾಡಿದೆ ಅಷ್ಟೇ.
ಇಲ್ಲಿ ನೋಡು ಸುಮಾ, ನಿಮ್ಮ ಮಮತಾ ಹತ್ರ ಫೋನ್ ಒಳಗೆ ಮಾತಾಡ್ತಿ ಓಕೆ, ಆದ್ರೆ ಯಾಕೆ ಪದೇ ಪದೇ ಮೈಕ್ ಮೈಕ್ ಅಂತಿರ್ತಿದ್ದಿ?
ಅಯ್ಯೋ ಹ್ಯಾರಿ, ಈಗ ನಾವು ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ನಮ್ಗೆ ಹೆಲ್ಪ್ ಮಾಡೋದ ಮೈಕ್, ಅದ್ರ ಸಲುವಾಗಿನ.
ಇಲ್ಲಿ ನೋಡು ಸುಮಾ, ನಾವು ಇಲ್ಲೇ ಇರೋದಂತ ಫೈನಲ್ ಆಗೇನಿ, ನಾ ಇಲ್ಲೇ ಇರ್ತೇನೆ, ನಾನು ಮಕ್ಕಳು ಇಲ್ಲೇ ಇರ್ತೀವಿ. ನಿನಗೆ ಬೇಕಂದ್ರೆ ಇಲ್ಲಿ ಇರು, ಇಲ್ಲಾಂದ್ರೆ ನೀವು ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗು. ಆದ್ರೆ ಈ ಪ್ಲಾನ್ ಇಲ್ಲಿಗೆ ಬಿಟ್ಬಿಡು. ನಾನು ನಿನಗೆ ಮಾತ್ರ ಈ ವಿಷಯದೊಳಗಡೆ ಯಾವುದೇ ರೀತಿ ಸಪೋರ್ಟ್ ಮಾಡಂಗಿಲ್ಲ. ನಮ್ಮ ಮನ್ಯಾಗಿಂದ ನಮ್ದು ಓನ್ ಕಂಪನಿ ಐತಿ, ಬಿಸ್ನೆಸ್ ಐತಿ, ಅದನ್ನ ನಡ್ಸ್ಕೊಂಡು ಹೋಗ್ತೇನೆ. ಅದು ಭಾಳ ಚೆನ್ನಾಗೂ ನಡೀತಾ ಐತಿ. ಅಲ್ಲಿ ಬಂದು ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡು, ಅವ್ರು ಹೇಳ್ದಂಗೆ ಕೇಳ್ಕೊಂಡು, ಅವ್ರು ಕೊಟ್ಟು ಟೈಮ್ ಲೈನ್ ಒಳಗಡೆ ಕೆಲಸ ಮಾಡ್ಕೊಂಡು, ಅವ್ರ ಫ್ರೇಮ್ ಒಳಗಡೆನ ಇರಕ್ಕೆ ನನಗೆ ಇಷ್ಟ ಇಲ್ಲ. ಇದು ಒಂಥರ ಹೆಂಗೈತಿ ಅಂತಂದ್ರೆ ಅದ್ರ ಅಪೋಸಿಟ್ ಲೈಫ್. ನಾನು ಏನು ಹೇಳ್ತೀನಿ ಅದನ್ನ ನಮ್ಮ ಎಂಪ್ಲಾಯೀಸ್ ಕೇಳ್ತಾರೆ. ಅಷ್ಟಲ್ಲ, ನಂದು ಏನು ಪ್ಲಾನ್ ಇರ್ತೈತಿ ಅವರು ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಅವ್ರ ಹತ್ರ ಏನಾರು ಒಳ್ಳೆ ಪ್ಲಾನ್ ಇತ್ತು ಅಂತಂದ್ರೆ ಅವ್ರು ಹೇಳ್ತಾರೆ. ಒಂಥರ ಕೋಆರ್ಡಿನೇಷನ್ ಚೆನ್ನಾಗೈತಿ ಇಲ್ಲಿ. ಅಲ್ಲಿ ಥರ ನಾ ಮುಂದೆ ನೀ ಮುಂದೆ ಎಲ್ಲ ನಾನ ಮಾಡ್ಬೇಕು, ಅವ್ನು ಸರಿ ಇಲ್ಲ ಇವ್ನು ಸರಿ ಇಲ್ಲ, ಆ ರೀತಿಯಾಗಿ ಇನ್ನೊಬ್ರ ಮೇಲೆಲ್ಲ ಹಾಕೋದು ಏನಿಲ್ಲ. ಯಾಕಂದ್ರೆ ಇಲ್ಲೇ ನಾ ಹೆಂಗೆ ಹೇಳ್ತೀನಿ ಹಂಗೆ ಎಲ್ಲರೂ ಕೇಳ್ತಾರ. ಮತ್ತೆ ಬೇರೆ ಕಂಪನಿ ಒಳಗಡೆ ವರ್ಕ್ ಮಾಡಿರೋದ್ರಿಂದ ನನಗೂ ಎಕ್ಸ್ಪೀರಿಯನ್ಸ್ ಐತಿ. ಈ ಎಲ್ಲೆಲ್ಲಿ ಏನೇನು ಲೂಪ್ ಹೋಲ್ಸ್ ಇರ್ತಾವೋ, ಯಾವ ರೀತಿ ಅದನ್ನ ಐಡೆಂಟಿಫೈ ಮಾಡಿದ್ರ ಇಲ್ಲಿ ಮುಂದುವರಿಬೋದು ಅನ್ನೋದು ನನಗೆ ಗೊತ್ತೈತಿ. ಎಲ್ಲಾರನ್ನೂ ಸಮವಾಗಿ ಕಾಣ್ತೀನಿ, ಎಲ್ಲರಿಗೂ ಒಂದೇ ರೀತಿಯಿಂದ ನೋಡ್ತೀನಿ. ಒಂದ್ ಸ್ವಲ್ಪ ಡಲ್ ಇದ್ದವ್ರನ್ನ ಮ್ಯಾಲೆ ಎತ್ತಕ್ಕೆ ಪ್ರಯತ್ನ ಪಡ್ತೀನಿ. ಭಾಳ ಟ್ಯಾಲೆಂಟೆಡ್ ಇದ್ದವ್ರಿಗೆ ಸ್ವಲ್ಪ ಇನ್ನೂ ಜಾಸ್ತಿ ಪುಷ್ ಮಾಡಿ ನೆಕ್ಸ್ಟ್ ಲೆವೆಲ್ಗೆ ತರಕ ಹೆಲ್ಪ್ ಮಾಡ್ತೇನೆ. ಯಾಕಂದ್ರೆ ಪ್ರತಿಯೊಬ್ಬ ಎಂಪ್ಲಾಯ್ನು ನಮ್ಗೆ ಆಸ್ತಿ ಇದ್ದಂಗೆ. ಅವ್ರ ಟ್ಯಾಲೆಂಟ್ ಏನೈತಲ್ಲ, ಅದರಿಂದ ನಾವು ನಮ್ಮ ಕಂಪ್ನಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು.
ಇಲ್ಲಿ ನೋಡು ಹ್ಯಾರಿ, ನಿಂದು ಈ ಪುರಾಣ ಹರಿಕತೆ ಎಲ್ಲ ನನಗೆ ಬೇಡ. I want to go to Australia, that's it. If you want to come, come with me, or else I will go alone, no issues.
ಅಂದರೆ you have decided, right?
Yes.
Okay, carry on.
ಇಲ್ಲಿ ನೋಡು ಹ್ಯಾರಿ, ನಿನ್ನ ಹೆಲ್ಪ್ ಇಲ್ದಂಗೆ ನಂಗೆ ಏನೂ ಮಾಡೋಕ್ಕಾಗಂಗಿಲ್ಲ. ನಿನ್ನ ಹೆಲ್ಪ್ ಬೇಕೇ ಬೇಕು. ಪ್ಲೀಸ್ ನನ್ನ ಮಾತು ಕೇಳು.
ನೋಡು, ನಾನು ನಿನ್ನ ಮಾತು ಕೇಳೋವಂಥ ಪರಿಸ್ಥಿತಿ ಒಳಗಿಲ್ಲ. ಆಮೇಲೆ ನಮ್ಮ ತಂಗಿಗೆ ಈಗ ಡೆಲಿವರಿ ಆಗೈತಿ, ಯಾವ ಮಗು ಆಯಿತು, ಏನಾಯಿತು, ಆಕೆ ಹೆಂಗದಾಳ, ಏನಾರ ಒಂದು ಸ್ವಲ್ಪ ಕೇಳಿದಿ ನೀನು? ಆವಾಗಷ್ಟೇ ಆಕೆಗೆ ನೋವು ಶುರು ಆದಾಗಷ್ಟೇ ಒಂದು ಸ್ವಲ್ಪ ಭಾಳ ನೋವು ಪಟ್ಟಿ ಮನ್ಸಿಗೆ ನೋವು ಮಾತು ಅನ್ನೋ ಥರ ತೋರಿಸಿದಿ, ಫೀಲ್ ಮಾಡ್ಕೊಂಡು. ಆಮೇಲೆ ಒಂದು ಸ್ವಲ್ಪ ಯಾವುದೇ ರೀತಿ ಫೀಲು ಇಲ್ಲ. ಇನ್ಫ್ಯಾಕ್ಟ್ ನಾನು ಆ ಬ್ಲಡ್ ಎಲ್ಲ ಹುಡುಕ್ಬೇಕಾದ್ರೆ ನಿನ್ನ ಮನ್ಸೊಳಗಡೆ ಆಯ್ತು, ಮನ್ಸೊಳಗಡೆ ಬೇಡ ಬಿಡು, ನಿನ್ನ ಕಣ್ಣೊಳಗಡೆನ ನನಗೆ ಏನೂ ನೋವು ಕಾಣಲಿಲ್ಲ. ಆಮೇಲೆ ನೀನು ಯಾವುದೇ ರೀತಿ ಪ್ರಯತ್ನನೂ ಪಡಲಿಲ್ಲ.
ನಾನು ಯಾಕೆ ಪ್ರಯತ್ನ ಪಡಬೇಕು? ಅದರಿಂದ ನನಗೇನು ಯೂಸು?
ಇಲ್ಲಿ ನೋಡು ಸುಮಾ, ಎಲ್ಲನೂ ಈ ರೀತಿ ಏನು ಯೂಸು ಅಂತ ನೋಡೋದ್ರೊಳಗೆ ಇರೋದಿಲ್ಲ. ಕೆಲವೊಂದು ಸಂಬಂಧಗಳನ್ನ ನಾವು ಪ್ರೀತಿಯಿಂದ ಉಳಿಸ್ಕೋಬೇಕಾಗ್ತೈತಿ.
ಅದರ ಅವಶ್ಯಕತೆ ನನಗಿಲ್ಲ. ನನಗೆ ನನ್ನದೇ ಆದಂಥ ಲೈಫ್ ಐತಿ, ಫ್ಯೂಚರ್ ಐತಿ. ಈ ಎಲ್ಲ ಫ್ಯಾಮಿಲಿ ಜಂಜಾಟದೊಳಗಡೆ ಸಿಕ್ಕಾಕೊಳಕ್ ನನಗೆ ಇಷ್ಟ ಇಲ್ಲ.
ಅಂದ್ರೆ ನೀನು ನನ್ನ ಮದ್ವೆ ಆದಾಗ ಈ ರೀತಿಯೇನು ಇರಲಿಲ್ಲಲ್ಲ?
ಇರಲಿಲ್ಲ.
ಯಾಕಂದ್ರೆ ನಮ್ಮ ಅಪ್ಪ ಅಮ್ಮನ ನಿನಗೆ ನೋಡಿ ಮದುವೆ ಮಾಡಿದ್ದು. ನಾನು ನಿನ್ನನ್ನು ನೋಡಿ, ನೀ ನನ್ನನ್ನು ನೋಡಿ, ನಮ್ಮಿಬ್ರು ಇಷ್ಟಪಟ್ಟು ಆಗಿರುವಂಥ ಮದುವೆ ಅಲ್ಲ ಇದು. ನಾನು ನೀನು ಇಬ್ರು ನಮ್ಮ ಮನ್ಯಾಗ ನೋಡಿ ಮದುವೆ ಮಾಡಿದಂಥ ಕಪಲ್ಸು. ಇನ್ಫ್ಯಾಕ್ಟ್ ನಮ್ಮ ತಂಗಿಗೂ ನಮ್ಮ ಅಪ್ಪ ಅಮ್ಮನ ನೋಡಿ ಮದುವೆ ಮಾಡಿದ್ದು. ಆದ್ರೆ ನಮ್ಮ ಮನ್ಯಾಗ ಹುಡುಗಿ ತರ್ಬೇಕಂತ ಅಂದ್ರು ಬಡವ್ರ ಮನೆಯಿಂದ ತಂದ್ರು. ನನ್ನ ತಂಗಿನ ಮದುವೆ ಮಾಡ್ಕೊಡ್ಬೇಕಂದ್ರು ಅಂಥವ್ರ ಮನೆಗೆ ಕೊಟ್ರು. ಅವ್ರ ಮನೆಯೇನೋ ಅಷ್ಟೊಂದು ಬಡತನದೊಳಗಿಲ್ಲ, ಅವರು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನಮ್ಮ ಲೆವೆಲಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ. ಆದ್ರೂ ನಮ್ಮ ಅಪ್ಪಾರ ನನ್ನ ಮಗಳು ಅಲ್ಲಿ ಚೆನ್ನಾಗಿರ್ತಾಳ ಅಂತಂದೇಳಿ ಅಲ್ಲಿ ಮದುವೆ ಮಾಡ್ಕೊಟ್ರು. ಆಮೇಲೆ ಇಲ್ಲೇ ನೀನು ನಮ್ಮ ಮನೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿ ಅಂತಂದೇಳಿ ನಿನ್ನ ನೀ ಮನೆ ಸೊಸೆಯಾಗಿ ತಗೊಂಬಂದ್ರು. ನಾನು ಮಾಡಿದ್ದು ಏನು ತಪ್ಪಂತ ಅಂದ್ರೆ, ನನ್ನ ಜೊತೆಗೆ ನೀನು ಇರಬೇಕು ಅಂತ ಹೇಳಿ ನಿನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದೆ ನಾ ಮಾಡಿದ ದೊಡ್ಡ ತಪ್ಪು.
ಅದೆಲ್ಲ ನನಗೆ ಗೊತ್ತಿಲ್ಲ. Past is past.
ನೋಡು, ನೀನು ಅಲ್ಲಿ ಲೈಫಿಗೆ ಯಾವ ರೀತಿ ಹೊಂದ್ಕೊಂಡು ಇಲ್ಲಿ ಲೈಫಿಗೆ ಅದಕ್ಕಿಂತ ಚೆನ್ನಾಗಿ ಹೊಂದ್ಕೋಬಹುದು. ಯಾಕಂದ್ರೆ ಇಲ್ಲೇ ನೀ ಹುಟ್ಟಿ ಬೆಳೆದಿದ್ದಿ. ಆಮೇಲೆ ನೀನು ಒಂಥರ ಬಡತನದ ಫ್ಯಾಮಿಲಿ ಒಳಗೆ ಹುಟ್ಟಿ ಬೆಳೆದಿರೋದ್ರಿಂದ ನಿಮ್ಮ ಮನ್ಯಾಗ ಒಳ್ಳೆ ಸಂಸ್ಕಾರ ಕಲ್ಸಿರ್ತಾರ. ಅದೆಲ್ಲ ಎಲ್ಲಿ ಹೋತು ಸುಮಾ? ನನ್ಗೆ ನೋಡಿದ್ರೆ ನಿನಗೆ ಹೆಂಗೆ ಅನ್ಸಾತೈತಿ ಅಂದ್ರೆ, ಇವನ್ ಈ ಫಾರಿನ್ ಒಳಗಡೆ ಹುಟ್ಟಿ ಬೆಳೆದಿರ್ತಾರಲ್ಲ, ಅವ್ರಿಗೆ ಎಷ್ಟೋ ಸೆಂಟಿಮೆಂಟ್ ಅನ್ನೋದು ಇರ್ತೈತಿ. ನಿನಗೆ ಯಾವುದೇ ರೀತಿ ಸೆಂಟಿಮೆಂಟ್ ಇಲ್ಲ.
ಅವ್ರಿಗೇನು ಸೆಂಟಿಮೆಂಟ್ ಇರ್ತೈತಿ? ಅವ್ರಿಗಿರೋದಿಲ್ಲ ಅಲ್ಲಿ.
ನೋಡು, ಈಗ ಅದೆಲ್ಲ ಬದಲಾಗಕತ್ತೈತಿ, ಮುಂಚಿನ ಥರ ಇಲ್ಲ. ಈಗ ಅದೆಲ್ಲ ಬೇಡ ನನಗೆ. ನನ್ನ ಫ್ಯಾಮಿಲಿ ನನಗೆ, my family is important for me. ಇಲ್ಲಿ ನೋಡು ಸುಮಾ, ನಿನಗೆ ಇವಾಗ ನಾನು ಲಾಸ್ಟ್ ಚಾನ್ಸ್ ಕೊಡತ್ತೀನಿ. ಎರಡು ಆಪ್ಷನ್ ಕೊಡ್ತೀನಿ. ಒಂದು, ನೀನು ನನ್ನ ಜೊತೆಗೆ ಇರಬೇಕು, ಇಲ್ಲ ಅಂದ್ರೆ ನಮ್ಮನ್ನು ಕಂಪ್ಲೀಟ್ ಆಗಿ ಬಿಟ್ಬಿಟ್ಟು ನಿನ್ಗೆ ಎಲ್ಲಿ ಬೇಕು ಅಲ್ಲಿ ಹೋಗ್ಬೋದು.
ಅಂದ್ರೆ ನೀನು ನನ್ನನ್ನು ಬಿಡಕ್ಕೆ ರೆಡಿ ಇದ್ದೀದಿ?
ಹೌದು, ನನಗೆ ನಿನ್ಕಿಂತ ನಮ್ಮ ಅಪ್ಪ ಅಮ್ಮ, ನಮ್ಮ ತಂಗಿ ಅವ್ರು ಮುಖ್ಯ.
ನಾನಿಲ್ಲ ಹ್ಯಾರಿ.
ನೀನಿಲ್ಲ ಅಂತ ಹೇಳಿಲ್ಲ, ಅದ್ರ ಸಲುವಾಗಿ ನಿನಗೂ ಒಂದು ಆಪ್ಷನ್ ಕೊಡತ್ತೀನಿ, ಇಲ್ಲೇ ಇರೋಣ.
ನಾನು ನಿನ್ನ ಸಲುವಾಗಿ ನನ್ನ ಕಂಪ್ನಿ ಒಳಗಿನ ಕೆಲಸ ಬಿಟ್ಟು ಬಂದೆ. ನೀ ಹೇಳ್ದಂಗೆ ಎಲ್ಲ ಕೇಳಿದೆ. ನಿಂದು ನಿನ್ನ ಮಕ್ಕಳದು ಜವಾಬ್ದಾರಿ ತಗೊಂಡೆ. ನಿಮಗೆಲ್ಲ ಟೈಮ್ ಟು ಟೈಮ್ ಸರಿಯಾಗಿ ಹೊತ್ತೊತ್ತಿಗೆಲ್ಲ ಮಾಡಿಕೊಟ್ಟೆ. ನೀನು ಕಷ್ಟದೊಳಗಿದ್ದಾಗ ನಾನು ನಿನಗೆ ಸಹಾಯ ಮಾಡಿದೆ. Still you don't want me? You don't remember all those things?
ಇಲ್ಲಿ ನೋಡು ಸುಮಾ, ನೀನೇನು ನನಗೇನು ಉಪಕಾರ ಮಾಡಿಲ್ಲ. ಪ್ರತಿಯೊಂದಕ್ಕೂ ನೀನು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ ನಾ ಯಾವತ್ತೂ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ. ನಿನಗೆ ಜೀವನದೊಳಗಡೆ ಮುಂದೆ ಬರಬೇಕು, ಒಂದು ಒಳ್ಳೆಯ ಸ್ಥಾನದೊಳಗೆ ನೋಡಬೇಕು ಅಂತ ನನ್ನ ಇಚ್ಛೆನೂ ಆಗಿತ್ತು, ನಮ್ಮ ಅಪ್ಪನ ಆಸೆನೂ ಆಗಿತ್ತು. ಹಾಗಾಗಿ ನಿನ್ನ ನಾನು ನಾಲ್ಕು ಗೋಡೆಗಳ ಮಧ್ಯೆ ಒಳಗೆ ಬಿಡ್ಲಿಲ್ಲ. ಮುಂದೆ ಏನೇನು ಮಾಡಬೇಕು ಪ್ರತಿಯೊಂದನ್ನು ನಾನು ನಿನಗೆ ಮಾಡಿಸ್ತಾನೆ ಹೋದೆ, ಒಳ್ಳೆ ಅಪಾರ್ಚುನಿಟೀಸ್ ಕ್ರಿಯೇಟ್ ಮಾಡಿಕೊಟ್ಟೆ. ಆದ್ರೆ ನೀನು ನನಗೇನು ಮಾಡ್ದಿ? ಈಗ ನನಗೆ ಮೋಸ ಮಾಡಕ್ ನಿಂತಿದ್ದಿ.
ನಾನೇನು ಮೋಸ ಮಾಡಕ್ಕೆ ನಿಂತೀನಿ?
ಬರೀ ಆ ಬಣ್ಣದ ಲೈಫ್ ಸಲುವಾಗಿ ನನ್ನನ್ನ ಮಕ್ಕಳನ್ನ ಬಿಟ್ಟು ಆಸ್ಟ್ರೇಲಿಯಾಕ್ಕೆ ಹೋಗಕ್ಕೆ ರೆಡಿ ಆಗಿಯಲ್ಲ ನೀನು.
Harry, please understand me.
ಇಲ್ಲ ಸುಮಾ, ನಾನು ಮಾತ್ರ ಕಂಪ್ಲೀಟ್ ಆಗಿ ಡಿಸೈಡ್ ಮಾಡಿಬಿಟ್ಟೇನೆ. ನಾವಿಷ್ಟರು ಇಲ್ಲೇ ಇರೋದಂದ್ರೆ ಇರೋದು ಅಷ್ಟೇ.
ಅಂದರೆ ನನಗೆ ಯಾವುದೇ ರೀತಿ ಬೆಲೆ ಇಲ್ಲ.
ನಾನು ಬೆಲೆ ಇಲ್ಲ ಅಂತ ಹೇಳಕತ್ತಿಲ್ಲ ನಿನಗೆ.
Okay okay, it's okay, no problem.
ಸರಿ, ನಿಂದು ಮುಂದೆ ಡಿಸಿಷನ್ ಏನು?
ಏನಿಲ್ಲ, give me some time.
Okay, take your own time and let me know, okay?
ಸರಿ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ಆಮೇಲೆ ಏನಂತ ವಿಚಾರ ಮಾಡಿ ಹೇಳ್ತೀನಿ.
ಸರಿ, ನಿನಗೆ ಒನ್ ಡೇ ಟೈಮ್ ಕೊಡ್ತೇನೆ ನಾನು. ನಿನಗೆ ನಾನು ಹೊರಗೂ ಹಾಕಕತ್ತಿಲ್ಲ, ಇಲ್ಲೇ ಇರುವಂಥ ಫೋರ್ಸು ಮಾಡಕತ್ತಿಲ್ಲ. If you want, you stay here, or else wherever you want, you can go. ನಿನ್ನ ಲೈಫ್ನ ನೀನು ಲೀಡ್ ಮಾಡೋಷ್ಟು ಕೆಪಬಿಲಿಟಿ ನಿನಗೆ ಬಂದೈತಿ. ಎಲ್ಲಾನು ನಾನು ಪ್ರತಿಯೊಂದನ್ನು ನಿನಗೆ ಲೈಫ್ ಒಳಗೆ ತೋರಿಸ್ಕೊಟ್ಟೇನಿ. ಯಾವ ದೇಶಕ್ಕೆ ಹೋದ್ರೂ ನೀನು ಒಬ್ಬಾಕಿನ ಆರಾಮಾಗಿ ಬದುಕ್ತಿ ಅನ್ನೋ ಅಷ್ಟು ಧೈರ್ಯ ನನಗೈತಿ. ನಿನಗೆ ಯಾವ ಜೀವನ ಬೇಕೋ ನೀ ಡಿಸೈಡ್ ಮಾಡ್ಕೋ ಅಷ್ಟೆ.
ಸರಿ.
ಎಲ್ಲಿ ಹೊಂಟಿ ಈಗ?
ನಾನು ಮಮತಾನ್ ಕಡೆ ಹೊಂಟೀನಿ. I want to talk with her. ನನ್ನ ಮೂಡು ಸರಿ ಇಲ್ಲ.
ಸರಿ, take your own time and let me know.
You are too selfish.
ಈಕೆ ಏನು ಮಾಡತ್ತಾಳ ಅನ್ನೋದು ನನಗೆ ಅರ್ಥ ಆಗಕತ್ತಿಲ್ಲಲ್ಲ. ಒಂದು ಯಾವುದೇ ರೀತಿ ಇನ್ಫಾರ್ಮೇಷನ್ ನನಗಿಲ್ಲ ಅಷ್ಟ. ಸತೀಶ್ ಅವರು ಹೇಳಿದ ಮ್ಯಾಟರ್ಸ್ ಅಷ್ಟೇ ನನಗೆ ಗೊತ್ತಿರೋದು. ಅದು ಬಿಟ್ಟು ಬೇರೆ ಯಾವುದೇ ರೀತಿ ಪ್ರೂಫು ಇಲ್ಲ. ಹರೀಶ್, ಸತೀಶ್ ಅವರೇ, ನೀವು ಬಂದಿದ್ದು ಭಾಳನ ಒಳ್ಳೇದಾಯ್ತು ಈಗ. ಇಲ್ಲ, ಇಲ್ಲಿ ರೂಮ್ ಒಳಗೆ ಏನೇ ನಡೀತಾ ಇತ್ತು ನಾ ಎಲ್ಲ ಕೇಳಿಸ್ಕೊಂಡೆ. ಅಂದ್ರೆ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಹಾಗಾಗಿ ಬಂದೆ. ಹಾಗಾಗಿ ನಿಮ್ಮ ಕನ್ವರ್ಸೇಷನ್ನ ಕೇಳಿಸ್ಕೋಬೇಕಾಯ್ತು. ಸಾರಿ. ಇಲ್ಲಿಲ್ಲ, ನೀವು ಕೇಳಿಸ್ಕೊಂಡಿಲ್ಲ ಅಂದ್ರೂ ನಾನೇ ಎಕ್ಸ್ಪ್ಲೇನ್ ಮಾಡಬೇಕಾಗಿರ್ತಿತ್ತು. ಒಂದು ರೀತಿಯಿಂದ ಒಳ್ಳೇದಾಯಿತು. ಈಗ ಮುಂದೆ ಏನು ಮಾಡ್ಬೇಕಂತ ಮಾಡಿರಿ? ಇಲ್ಲ, ಯಾಕಂದ್ರೆ ನೀವು ನನಗೆ ಡೀಟೇಲ್ಸ್ ಎಲ್ಲ ಹೇಳಿದ್ರಿ, ಈ ರೀತಿ ನನ್ನ ವೈಫ್ ಹಿಂಗದಾಳ ಹಂಗದಾಳ ಅಂತೇಳಿ. ಆದ್ರೆ ನನ್ನ ಹತ್ರ ಯಾವುದೇ ರೀತಿ ಪ್ರೂಫ್ ಇಲ್ಲ. ಮುಂದೆ ಏನು ಡಿಸಿಷನ್ ತೊಗೋಬೇಕನ್ನೋದು ಗೊತ್ತಾಗತ್ತಿಲ್ಲ. ಓಕೆ, ನೀವೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ನನ್ನ ಹತ್ರ ಒಂದಿಷ್ಟು ವಿಡಿಯೋಸ್ ಇದಾವೆ, ತೋರಿಸು ಅಂದರೆ ತೋರಿಸ್ತೇನೆ. ಸರಿ. ನಾನು ಬೇಕು ಅಂತ ನಿಮ್ಮ ವೈಫ್ನ ಫಾಲೋ ಮಾಡಲಿಲ್ಲ. ಪ್ರೀತಿ ಒಂದಿಷ್ಟು ಎಲ್ಲ ಡೀಟೇಲ್ಸ್ ಹೇಳಿದ್ಲು ನನಗೆ. ಆ ಬೇಸ್ ಮೇಲೆ ನಾನು ಈ ರೀತಿ ಮಾಡಲೇಬೇಕಾಗಿತ್ತು. ಯಾಕಂದ್ರೆ ನಾನು ನನ್ನ ಹೆಂಡತಿಗೆ ಮಾತು ಕೊಟ್ಟಿದ್ದೆ, ಈ ಮನೆ ಉಳಿಸ್ತೇನೆ ಅಂತೇಳಿ. ಹಾಗಾಗಿ ಅವ್ರನ್ನ ಫಾಲೋ ಮಾಡಿದೆ. ಫಸ್ಟ್ ಟೈಮ ನನಗೆ ಅವರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಕಾಣಿಸ್ತು. ನಾ ಮೊದಲು ಅವ್ರನ್ನ ಇಲ್ಲಿ ನೋಡ್ದಾಗಿದ್ದಕ್ಕೂ ಈಗಿದ್ದಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಹಾಗಾಗಿ ನನಗೂ ಪ್ರೀತಿ ಹೇಳೋದು ಸತ್ಯ ಅನ್ನಿಸ್ತು. ಅವ್ರನ್ನ ಫಾಲೋ ಮಾಡಿದೆ. ಫಾಲೋ ಮಾಡಿದಾಗ ಅವರು ಫಸ್ಟ್ ಮೀಟ್ ಆಗಿದ್ದು ಅವ್ರ ಫ್ರೆಂಡನ್ನ. ಅವ್ರ ಫ್ರೆಂಡ್ ಅಂದ್ರೆ ಅದ ಮಮತಾ ಅಂತ ಹೇಳ್ತಾರಲ್ಲ ಆಕಿ. ಅವರು ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಫೋನ್ ಒಳಗೆ ಮಾತಾಡಕತ್ತಿದ್ದು ನಾ ಕೇಳಿಸ್ಕೊಂಡಿದ್ದೆ. ಅವ್ರು ಹೋಗಕ್ಕೆ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಇವ್ರು ಹೋಗೋದಕ್ಕಿಂತ ಮುಂಚೆ ನಾನು ಅಲ್ಲಿ ಹೋಗಿದ್ದೆ ಆ ಪ್ಲೇಸಿಗೆ. ಏನು, ಅಲ್ಲಿ ನೀವು ಆಕಿ ಹೋಗೋದಕ್ಕಿಂತ ಮುಂಚೆನೇ ನೀವು ಹೋಗಿ ನಿಂತಿದ್ರಿ? ಹ್ಞೂ ಹೌದು. ಲಕ್ಕಿಲಿ ನಾನು ಬೇಗ ಹೋದೆ. ಹಾಗಾಗಿ ನನಗೆ ಅಲ್ಲಿದ್ದೆಲ್ಲ ಡೀಟೇಲ್ಸ್ ಗೊತ್ತಾಯ್ತು. ಈ ಮೈಕ್ ಮೈಕ್ ಅಂತಾರಲ್ಲ, ಯಾರಂತ ಅನ್ಕೊಂಡಿರಿ? ಅದ ಇವ್ರ ಆಫೀಸ್ನಾಗ ಕೆಲಸ ಮಾಡಕತ್ತಿದ್ದ ಒಬ್ಬ ಹುಡುಗ. ಅವ್ರು ಮೂಲತಃ ಇಂಡಿಯಾನ ಆಸ್ಟ್ರೇಲಿಯಾನ? ಆಬ್ವಿಯಸ್ಲಿ ಆಸ್ಟ್ರೇಲಿಯಾ. ಇಲ್ಲ, ತಪ್ಪು. ಅವರು ಮೈಕ್ ಅಂತಂದ್ರೆ ಮಲ್ಲಿಕಾರ್ಜುನ. ಏನು ಮಲ್ಲಿಕಾರ್ಜುನ? ಇದು ಇಂಡಿಯನ್ ನೇಮ್ ಅಲ್ಲ? ಇಂಡಿಯನ್ ನೇಮ್. ಇನ್ಫ್ಯಾಕ್ಟ್ ಅವರು ಇಂಡಿಯಾ ಒಳಗೆ ಇದ್ದಿದ್ದು. ಸ್ವಲ್ಪ ಏನೇನೋ ಪ್ರಾಬ್ಲಮ್ಸ್ ಆಗಿ ಆಸ್ಟ್ರೇಲಿಯಾಕ್ಕೆ ಹೋಗಿ ಅಲ್ಲಿ ಸೆಟ್ಲ್ ಆದ್ರಂತ. ಸೊ ಅದು ಮಲ್ಲಿಕಾರ್ಜುನ ಇದ್ದಿದ್ದನ್ನ ಅವರು ಮೈಕ್ ಅಂತ ಶಾರ್ಟ್ ನೇಮ್ ಆಗಿ ಕನ್ವರ್ಟ್ ಮಾಡ್ಕೊಂಡ್ರು. ಓ, ನಿಜವಾಗ್ಲೂ? ಅದು ಏನಾಯ್ತಂತಂದ್ರೆ, ಹಿಂಗೆ ಒಬ್ಬ ವೇಟರ್ ಬಂದಾಗ ಬೈ ಮಿಸ್ಟೇಕ್ ಆಗಿ ಪಾಪ ಏನೋ ಚಲ್ಬಿಟ್ರು. ಆವಾಗ ಮೈಕ್ ಬಾಯಿಂದ ಬಂದಿದ್ದು ವರ್ಡು ಕನ್ನಡ ವರ್ಡ್. ಅವಾಗ ಮಮತಾ ಶಾಕ್ ಆಗಿ ಕೇಳಿದವಾಗ ಇದೆಲ್ಲ ಡೀಟೇಲ್ಸ್ ಸಿಕ್ತು. ಓ ಹೌದಾ? ನೆಕ್ಸ್ಟ್ ಇನ್ನೂ ಒಂದು ಹೇಳ್ತೇನೆ ಕೇಳ್ರಿ ಇಲ್ಲೇ. ಆ ಮೈಕ್ ನಿಜವಾಗ್ಲೂ ನಿಮ್ಮ ಹೆಂಡತಿನೇನು ಲವ್ ಮಾಡಕತ್ತಿಲ್ಲ. ಮತ್ತೆ ಯಾಕೆ ಮಾತಾಡ್ತಾನ ಅವನು? ಅವನಿಗೆ ಈ ಮನೆಯೊಳಗಿಂದ ಆಸ್ತಿ ಬೇಕು, ನಿಮ್ಮ ಹೆಂಡತಿ ತರೋ ಅಂತ ಆಸ್ತಿ ಬೇಕು, ಪ್ರಾಪರ್ಟಿ ಬೇಕು. ಒಂದು ಸಲ ಅದು ಕೈಗೆ ಸಿಕ್ಬಿಡ್ತು ಅಂತಂದ್ರೆ ಅವನು ಆ ಮಮತಾನ್ ಕರ್ಕೊಂಡು ಹಾರ್ಬಿಡ್ತಾನೆ. ಅಂದರೆ ಈಗ ಅವ್ನು ಎಲ್ಲದಾನ? ಅವನು ಅಲ್ಲಿ ಆಸ್ಟ್ರೇಲಿಯಾ, ಇಂಡಿಯಾ ಎರಡೂ ಕಡೆ ಅಲ್ಲಿ ಇಲ್ಲಿ ಓಡಾಡಕತ್ತಾನ. ನಾನು ನೋಡಿರೋ ಪ್ರಕಾರ ನಿಮ್ಮ ಹೆಂಡತಿ ಅಷ್ಟು ಕ್ರೂರವಾಗಿ ಅವರಿಬ್ರು ಇಲ್ಲ. ಅವ್ರಿಗೆ ಸ್ವಲ್ಪ ಮಾನವೀಯತೆ ಅನ್ನೋದೈತಿ. ಆ ಮಮತಾಗ ಸ್ವಲ್ಪ ಹೆಲ್ಪಿಂಗ್ ನೇಚರ್ ಎಲ್ಲ ಐತಿ. ಆಮೇಲೆ ಆ ಮಮತಾ ಮತ್ತು ಮೈಕ್ ಇಬ್ರು ಮದುವೆ ಆಗ್ಬೇಕಂತ ಪ್ಲಾನ್ ಮಾಡ್ಯಾರ. ಏನು, ಅವರಿಬ್ರು ಮದುವೆ ಆಗ್ಬೇಕಂತ ಪ್ಲಾನ್ ಮಾಡ್ಯಾರ? ಮತ್ತು ಸುಮಾ, ಅದ ಸುಮಾ ನಾವಂಥರ ದಾಳವಾಗಿ ಬಳಸ್ಕೊಳತ್ತಾರ ಅವ್ರು. ಅದು ಇವ್ರಿಗೆ ಅರ್ಥ ಆಗತ್ತಿಲ್ಲ ಅಷ್ಟು. ಈಗ ನಾನೇನು ಮಾಡ್ಬೇಕು ಸತೀಶ್ ಅವರೇ? ನೀವು ನಾ ಹೇಳೋ ಥರ ಮಾಡ್ರಿ. ನೀವು ಒಂದು ಸಲ ಡಿಸೈಡ್ ಮಾಡಿರಿ, ನಿಮಗೆ ನಿಮ್ಮ ವೈಫ್ ಬೇಕಾ ಅಥವಾ ನಿಮ್ಮ ಅಪ್ಪ ಅಮ್ಮ ಬೇಕು? ನಾನು ಅದ ನಿಮ್ಮ ವೈಫ್ ಚೆನ್ನಾಗಿದ್ದಿದ್ರೆ ನಾನು ನಿಮಗೆ ಏನೂ ಹೇಳ್ತಿರ್ಲಿಲ್ಲ. ಬಟ್ ಅವ್ರದ್ದೆಲ್ಲ ಇಷ್ಟೆಲ್ಲ ಗೊತ್ತಾದ್ಮೇಲೂ ನೀವು ಈ ರೀತಿಯಾಗಿ ಅಂತ ನನಗೇನು ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ. ನಿಮ್ಗೆ ಅರ್ಥ ಆಗೈತಿ ಅಂತ ಅನ್ಕೊಂಡೇನಿ. ಇಲ್ಲ ಸತೀಶ್ ಅವರೇ, ನನಗೂ ಅವ್ರದ್ದು ವಿಷಯ ಗೊತ್ತಾದಾಗಿಂದ ಮನಸ್ಸಿನ ಸ್ಥೀಮಿತನ ಕಳ್ಕೊಂಡ್ಬಿಟ್ಟೇನಿ. ಈಗ ಬೇರೆ ಆಪ್ಷನ್ ಇಲ್ಲ. ಆದರೂ ನನ್ನ ಮಕ್ಕಳ ಸಲುವಾಗಿ ಆಕಿಗೆ ಒಂದು ಚಾನ್ಸ್ ಕೊಡೋಣ ಅಂತ ಹೇಳಿ. ಏನಂದ್ರಿ ಈಗ ಅವರು? ಇಲ್ಲ, ಹೋಗಿ ಸ್ವಲ್ಪ ಮಮತಾ ಹತ್ರ ಮಾತಾಡಿ ಡಿಸಿಷನ್ ತೊಗೊಂಬರ್ತೀನಿ ಅಂತ ಹೋಗ್ಯಾಳ. ನೋಡ್ರಿ, ಇದೆಲ್ಲ ಡಿಸೈಡ್ ಮಾಡಬೇಕಾಗಿರೋದು ನಿಮ್ಮ ಹತ್ರ ಕುತ್ಕೊಂಡು, ಯಾರೋ ಮೂರನೇ ವ್ಯಕ್ತಿ ಹತ್ರ ಹೋಗಿ ಡಿಸೈಡ್ ಮಾಡುವಂಥದ್ದಲ್ಲ. ನೀವು ಒಂದು ಸ್ವಲ್ಪ ಈ ಮ್ಯಾಟರ್ ಒಳಗಡೆ ಸ್ಟ್ರಿಕ್ಟ್ ಆಗಬೇಕು. ಹೌದು ಸತೀಶ್, ನಾ ಇವತ್ತು ಒಂದು ದಿವಸ ಟೈಮ್ ಕೊಟ್ಟಿನಿ. ಆಕಿ ಹೇಳೋ ಡಿಸಿಷನ್ ಮೇಲೆ ನಮ್ಮ ಮುಂದಿನ ಲೈಫ್ ನಿರ್ಧಾರ. ಸರಿ, ಆದ್ರೆ ಮಾತ್ರ ಸ್ವಲ್ಪ ಸ್ಟ್ರಾಂಗ್ ಆಗಿರ್ರಿ, ಯಾವುದೇ ಕಾರಣಕ್ಕೂ ವೀಕ್ ಆಗಬೇಡ್ರಿ. ಇಲ್ಲ, ನಾನು ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟೇನೆ. ಆಕಿಗೆ ಒಂದೇ ಒಂದು ಚಾನ್ಸ್ ಕೊಟ್ಟಿರೋದು. ಅವಳು ಇಲ್ಲಿ ಬಂದು ನಮ್ಮ ಜೊತೆಗೆ ಬದುಕ್ತಾಳಂದ್ರೆ ಬದುಕಲಿ, ಇಲ್ಲ ಅಂತಂದ್ರೆ ಆಕಿನ ಜೊತೆಗೆ ಮಾತ್ರ ನನ್ನ ಜೀವನ ಮಾಡಂಗಿಲ್ಲ. ಮತ್ತು ಮನ್ಯಾಗ ಕೇಳಿದ್ರೆ ಏನು ಹೇಳ್ತೀರಿ? ಟೈಮ್ ಬಂದರೆ ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸರಿ, ಈಗ ನಾ ಹೇಳ್ದಂಗೆ ಮಾಡ್ತೀರಿ? ಏನು, ಈಗ ನಿಮ್ಮ ವೈಫ್ ಎಲ್ಲಿ ಹೋಗ್ಯಾರಲ್ಲ ಅಲ್ಲೇ ಸ್ವಲ್ಪ ನಾವು ಫಾಲೋ ಮಾಡ್ಕೊಂಡು ಹೋಗೋಣ. ಬೇಡ ಸತೀಶ್, ಯಾಕೋ ನಂಗೆ ಮನಸ್ಸಿಲ್ಲ. ಯಾಕಂದ್ರೆ ಅವ್ರು ಏನು ಪ್ಲ್ಯಾನ್ ಮಾಡ್ತಾರೆ ನಮಗೆ ಗೊತ್ತಾಗ್ತೈತಿ. ಅಂದ್ರೆ ಮುಂದಿನ ನಿರ್ಧಾರ ನಾವು ತೊಗೋಬೋದು. ಇಲ್ಲ ಬೇಡ, ನಾನು ಆಲ್ರೆಡಿ ಅವಳಿಗೆ ಟೈಮ್ ಕೊಟ್ಬಿಟ್ಟೆನಲ್ಲ, ಬೇಕಂದ್ರೆ ಬಂದು ಇರಲಿ, ಬೇಡ ಅಂದ್ರೆ ಅವಳು ಹೊರಗೆ ಹೋಗ್ಬಿಡ್ಲಿ. ನಾನು ಇನ್ನೂ ಒಂದು ಸಹಾಯ ಮಾಡ್ಬೋದು ಅವಳಿಗೆ. ಯಾಕಂದ್ರೆ ಅವಳು ನನ್ನ ಸಲುವಾಗಿ ಇಷ್ಟು ವರ್ಷ ನನ್ನ ಜೊತೆಗಿದ್ಲು, ನನ್ನ ಮಕ್ಕಳ ತಾಯಿ ಆಗಿದ್ಲು, ನನಗೆ ಹೆಂಡತಿ ಆಗಿದ್ಲು. ಏನೇ ಇಲ್ಲಾಂದ್ರೂ ಈಗ ಅವಳು ಕೆಟ್ಟದಾಗಿರ್ಬೋದು, ಆದರೆ ಮುಂಚೆ ನನ್ನ ಜೊತೆಗೆ ಚೆನ್ನಾಗೇ ಇದ್ಲು. ಆ ರೀಸನಿಗೆ ಆಕೀಗ ಇನ್ನೊಂದು ಆಪ್ಷನ್ ಕೊಡ್ತೀನಿ. ನನ್ನ ಜೊತೆಗೆ ಇರ್ತಾಳಂದ್ರೆ ಇರಲಿ, ಇಲ್ಲ ಅಂದ್ರೆ ಈಗ ಡೈವೋರ್ಸ್ ಮಾಡಿದ್ರೆ ಒಂದು 20% ಅವಳಿಗೆ ನನ್ನ ಆಸ್ತಿ ಒಳಗಿಂದ ದುಡ್ಡು ಕೊಡೋಣ ಅಂತ. ಅಲ್ಲ ಹರೀಶ್ ಅವರೇ, ನಿಮಗೆ ತಲೆ ಸರಿ ಐತೆ ಇಲ್ಲ ಅಂತ ನನಗೆ ಗೊತ್ತಾಗತ್ತಿಲ್ಲ. ಯಾಕೆ ಸತೀಶ್? ನೋಡ್ರಿ ಇಲ್ಲೇ, ನೀವು ನಿಮ್ಮ ಹೆಂಡತಿಗ ಆಸ್ತಿ ಒಳಗೆ ಒಂದು 20% ದುಡ್ಡು ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಅಂತೀರಿ. ಆದ್ರೆ ಅವ್ರ ಆಸ್ತಿ ಸಲುವಾಗಿನ ಅವ್ರ ಫ್ರೆಂಡ್ಸ್ ಎಲ್ಲ ಕಾಯಕತ್ತಾರ. ಅದನ್ನೆಲ್ಲ ಇಸ್ಕೊಂಡವ್ರು ನಿಮ್ಮ ಹೆಂಡತಿನ ಒಂಟಿಯಾಗಿ ಮಾಡಿ ಹೋಗ್ಬೇಕಂತ ಪ್ಲಾನ್ ಮಾಡ್ಯಾರ. ಈಗ ನೀವು ಅದನ್ನ ಕೊಟ್ಬಿಟ್ರೆ ಅವರು ಸಿಕ್ಕಷ್ಟು ಸಿಗ್ಲಿ ಅಂತೇಳಿ ಅದನ್ನು ಇಸ್ಕೊಂಡು ಅಲ್ಲಿಗೆ ಹೋಗ್ಬಿಡ್ತಾರೆ. ಆಮೇಲೆ ಮತ್ತೆ ಅವಳಿಗೆ ಏನೂ ಇಲ್ದಂಗೆ ಆಕೈತಿ. ಏನಂತಂದ್ರೆ ನೀವು ನಿಮ್ಮ ಆಸ್ತಿನ ಡೈರೆಕ್ಟಾಗಿ ಅಲ್ಲದೆ ಇಂಡೈರೆಕ್ಟಾಗಿ ಇನ್ನೊಬ್ರು ಪಾಲ್ ಮಾಡಕತ್ತೀರಿ. ಮತ್ತೆ ಏನು ಮಾಡಬೇಕು ಸತೀಶ್, ನಂಗೆ ದಾರಿ ತಿಳಿಯಕತ್ತಿಲ್ಲ. ಈಗ ಅದೆಲ್ಲ ಇರಲಿ, ನೋಡೋಣ ಅವ್ರದ್ದೇನು ಡಿಸಿಷನ್ ಬರ್ತೈತಿ ನೋಡೋಣ, ನೋಡಿ ಮುಂದುವರೆಯಕ್ಕೆ ಬರ್ತೈತಿ. ನಾ ಹೇಳೋ ಪ್ರಕಾರ ನೀವು ಸದ್ಯಕ್ಕೆ ಆಕಿಗೆ ಏನು ಕೊಡಬೇಡ್ರಿ. ಏನು ಕೊಡಬಾರ್ದಾ? ಅಂದ್ರೆ ಅವ್ರಿಗೆ ಬೇರೆದವರು ಆಕಿನ ಜೊತೆ ಹೆಂಗೆ ಅದಾರ ಅನ್ನೋದು ಅರ್ಥ ಆಗ್ಬೇಕು. ಅವ್ರದ್ದೆಲ್ಲಾರ್ದು ಮುಖವಾಡ ಕಳ್ಚಿ ಬಿದ್ಮೇಲೆ ತಾನು ಮಾಡಿದ ಎಷ್ಟು ತಪ್ಪು ಅಂತ ಹೇಳಿ ತನಗೆ ಅರಿವಾಗಬೇಕು. ನೀವು ಆ ಬುದ್ಧಿ ಕಲಿಸ್ದಾಗ ಮಾತ್ರ ಅವರು ಮತ್ತೊಂದ್ಸಲ ಈ ಥರ ತಪ್ಪು ಮಾಡಕ್ಕೆ ಹೋಗಂಗಿಲ್ಲ. ಹೌದು, ನೀವು ಹೇಳತ್ತಿದ್ದು ಸತ್ಯ. ನೀವು ಎಷ್ಟು ಕಠೋರವಾಗಿ ನಡ್ಕೊಳಕ್ಕೆ ಸಾಧ್ಯನೋ ಅಷ್ಟು ಕಠೋರವಾಗಿ ನಡ್ಕೊಳ್ರಿ. ಆಮೇಲೆ ಇನ್ನೊಂದು, ಅಪ್ಪಾಜಿಗ ಆಕಿನ ಮೇಲೆ ಡೌಟು ಭಾಳ ಬಂದೈತಿ. ಏನು ಡೌಟು ಅಂದ್ರೆ ಪ್ರೀತಿಗ ಆರಾಮಿಲ್ಲ ಅಂತಂದು ಹೇಳಿ ಬೇಕು ಅಂತಾನ ಲೇಟಾಗಿ ಅಡ್ಮಿಟ್ ಮಾಡಕ್ಕೆ ಕರ್ಕೊಂಡು ಹೋದ್ರು ಅಂತ. ಬೇಕು ಅಂತಾನ ಲೇಟಾಗಿ ಅಡ್ಮಿಟ್ ಮಾಡಕ್ಕೆ ಕರ್ಕೊಂಡು ಹೋದ್ರು ಅಲ್ಲ, ಅಂದ್ರೆ ಡೌಟ್ ಅಲ್ಲ, ಅದು ಸತ್ಯನ. ಏನು ಸತ್ಯ? ನಿಮಗೆ ಹೆಂಗೆ ಗೊತ್ತಾಯ್ತು? ನಾನು ನೀವೆಲ್ಲ ಈ ಕಡೆಗೆ ಬಂದ್ರಲ್ಲ ಬೆಳಿಗ್ಗೆ, ಹಾಸ್ಪಿಟ್ಲ್ ಒಳಗೆ ಪ್ರೀತಿ ಕಡೆ ಇದ್ದೆ. ಆವಾಗ ಪ್ರೀತಿ ಇಲ್ಲಿ ನಡೆದಿದ್ದಂಥ ಪ್ರತಿಯೊಂದು ಮ್ಯಾಟರ್ನು ನನಗೆ ಹೇಳಿದ್ಲು. ಏನಂತ?
ಇಷ್ಟೆಲ್ಲ ಆಯಿತು. ಏನು ನನ್ನ ತಂಗಿ ಇಷ್ಟು ನೋವು ಅನುಭವಿಸೋಕೆ ಕಾರಣ ಇಂಡೈರೆಕ್ಟ್ ಆಗಲ್ಲ, ಡೈರೆಕ್ಟ್ ಆಗಿನ ಸುಮಾ. ಛೇ, ಅಂತ ಹಾವಿನ ಜೊತೆಗೆ ನಾ ಇಷ್ಟು ದಿವಸ ಬದುಕಿದ್ನಾ? ಕೊನೆಗೂ ವಿಷ ಕಕ್ಕೆ ಬಿಟ್ಲು. ಅಲ್ಲ ಸತೀಶ್ ಅವರೇ, ಈ ಮ್ಯಾಟರ್ ಎಲ್ಲ ನಿಮಗೆ ಗೊತ್ತಾಗಿ ಇಷ್ಟು ಹೆಂಗೆ ಕೂಲ್ ಅದಿರಿ ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ. ನನಗೂ ಸಿಟ್ಟು ಬಂತು, ಏನು ಮಾಡಲಿ, ಏನೂ ದಾರಿ ಇಲ್ಲ. ಇವ್ರು ಮಾಡೋ ಒಂದು ತಪ್ಪಿಗೆ ನಾನು ನನ್ನ ಹೆಂಡತಿ ಮಗುನ ಕಳ್ಕೊಬೇಕಿತ್ತು. ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಇಬ್ರು ಮತ್ತೆ ನನ್ನ ಕೈಗೆ ಸಿಕ್ಬಿಟ್ರು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಇವ್ರಿಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಆದರೂ ನಿಮ್ಮ ವೈಫು ಅಂತ ಹೇಳಿ ಸುಮ್ಮನದೇನು. ಇರಲಿ ಸತೀಶ್ ಅವರೇ, ನನ್ನ ಅಪ್ಪಾಜಿ ಹತ್ರ ಈ ಮ್ಯಾಟರ್ನ ಡಿಸ್ಕಸ್ ಮಾಡ್ತೀನಿ. ಆಕಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ.
ಅಪ್ಪ ಹರೀಶ, ಅಯ್ಯೋ ಹರೀಶ, ಯಾಕ ಇಷ್ಟು ಸಿಟ್ನಾಗ ಅದಿದಿ?
ಮಾವಾರ ಅದು
ಯಾಕೆ ಇಬ್ರು ಏನಾರು ಜಗಳ ಮಾಡ್ಕೊಂಡ್ರೆ ಹೆಂಗೆ?
ಇಲ್ಲ ಅಪ್ಪಾಜಿ, ನನ್ನ ಮಧ್ಯೆ ಇವ್ರ ಮಧ್ಯೆ ಯಾವುದೇ ರೀತಿ ಜಗಳ ಇಲ್ಲ. ಆದ್ರೆ ನನ್ನ ಹೆಂಡತಿ ಅನ್ನಿಸ್ಕೊಂಡಕ್ಕಿ ಛೀ.
ಯಾಕಪ್ಪ ಏನಾತು? ಸ್ವಲ್ಪ ಕೂಲ್ ಆಗು, ಅಷ್ಟು ಸಿಟ್ಟದು ಮಾಡ್ಕೋಬೇಡ.
ಹೌದು ಹರೀಶ್ ಅವರೇ, ಸ್ವಲ್ಪ ಕೂಲಾಗ್ರಿ. ಅಪ್ಪಾಜಿ, ನೀವು ಅನ್ಕೊಂಡಿದ್ದು ನಿಜ, ನೀವು ಅಂದಿದ್ದು ಸತ್ಯ.
ಏನಪ್ಪ ಏನಾತು? ಒಂದ್ ಸ್ವಲ್ಪ ಬಿಡಿಸಿ ಹೇಳು ನನಗ.
ಅದು ಪಾಪ ಪ್ರೀತಿ, ಈ ಪ್ರೀತಿ ಅನುಭವಿಸಿದಂಥ ನೋವಿಗೆ ಸುಮಾನ ಕಾರಣ ಅಪ್ಪಾಜಿ.
ಏನಪ್ಪ ಒಂದ್ ಸ್ವಲ್ಪ ಬಿಡಿಸಿ ಹೇಳು.
ಮಾವಾರ ನಾ ಹೇಳ್ತೇನೆ ರೀ. ಇಷ್ಟೆಲ್ಲ ಆಯ್ತು ರೀ.
ನನ್ನ ಅನುಮಾನ ಸತ್ಯ ಆತು. ಛೇ, ನಾವು ಅವಾಗ ಸ್ವಲ್ಪ ತಪ್ಪು ಮಾಡಿಬಿಟ್ವಿ. ಸ್ವಲ್ಪ ಮುಂದಾಲೋಚನೆ ಮಾಡಿ ಮನ್ಯಾಗ ಯಾರು ಒಬ್ರು ಇದ್ದಿದ್ವಿ ಅಂದಿದ್ರ ಇಷ್ಟೆಲ್ಲ ಅನಾಹುತಕ್ಕ ದಾರಿನ ಆಗ್ತಿರ್ಲಿಲ್ಲ.
ಆದ್ರೂ ರೀ ಮಾವ, ಈ ರೀತಿ ಆಗಿದ್ದಕ್ಕಲ್ಲ ನಿಮ್ಮ ಸೊಸಿ ಬಣ್ಣ ಬಯಲಾಗಿದ್ದು.
ಬಣ್ಣ ಇವತ್ತೆಲ್ಲ ನಾಳೆ ಬಯಲಾಗ್ಲೇಬೇಕಿತ್ತಪ್ಪ. ಆದ್ರೆ ನನ್ನ ಮಗಳು ಅನುಭವಿಸಿದ ನೋವು, ನೀವೆಲ್ಲ ಅಲ್ಲಿ ಬಂದು ಅನುಭವಿಸಿದ ನೋವು ಕಷ್ಟ ಆಗೈತೆ, ಯಾರು ತಡ್ಕೊಂತಾರಪ್ಪ?
ಸತೀಶ್ ಅವರೇ, ನನ್ನ ಕಡೆಯಿಂದ, ಸುಮಾನ್ ಕಡೆಯಿಂದ ನಾನು ನಿಮ್ಗೆ ಕ್ಷಮೆ ಕೇಳ್ತೇನೆ ರೀ. ಛೇ ಛೇ, ಏನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದ್ರ ನಿಮ್ದೇನು ತಪ್ಪಿಲ್ಲ. ನಿಮ್ಗಾರ ಏನು ಗೊತ್ತಿತ್ತು ಅವ್ರು ಹಂಗೆ ಮಾಡ್ತಾರಂತ ಹೇಳಿ? ಇಲ್ಲ, ಆದರೂ ನಾವು ಆಕಿನ ಮೇಲೆ ಬಿಟ್ಟು ಹೋಗ್ಬಾರ್ದಾಗಿತ್ತು ಮನಿನ. ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ನಾವು ಮಾಡಿದ್ದು ಒಂದು ನೆಗ್ಲಿಜೆನ್ಸಿ.
ನೋಡಪ್ಪ ಸತೀಶ, ಪಾಪ ನನ್ನ ಮಗಳು ಅಷ್ಟೆಲ್ಲ ನೋವು ತಿಂತು, ಅಷ್ಟೆಲ್ಲ ತ್ರಾಸ ಅನುಭವಿಸ್ತು.
ಮಾವಾರ,
ಈಕೆ ಮಾಡಿದ್ದು ಒಂದು ಸಣ್ಣ ತಪ್ಪಿಂದ ನನ್ನ ಮಗಳು ತನ್ನ ಮಗುನ ಕಳ್ಕೊಂಡ್ಬಿಡ್ತಿದ್ಲು, ಆಕೆ ನಗುನ ಕಳ್ಕೊಂಡ್ಬಿಡ್ತಿದ್ಲು. ಹೌದು, ಇದನ್ನೆಲ್ಲ ಆಕೆ ಯಾಕೆ ಮಾಡಿದ್ಲು ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ.
ಮಾವಾರ, ಇನ್ನೂ ನೀವು ನಿಮ್ಮ ಸೊಸಿ ಬಗ್ಗೆ ತಿಳ್ಕೊಂಡಿದ್ದು ಸ್ವಲ್ಪ, ತಿಳ್ಕೊಬೇಕಾಗಿದ್ದು ಬೆಟ್ಟದಷ್ಟು.
ಅಂದ್ರಪ್ಪ?
ಅಪ್ಪಾಜಿ, ಅದು ನಾ ಹೇಳ್ತೇನೆ. ನಿಮ್ಮ ಅನುಮಾನ ನಿಜಾನ ಆ ಮೈಕ್ ವಿಷಯದೊಳಗಡೆ.
ಅಂದ್ರ?
ಇದಿಷ್ಟು ನಡೆದಿದ್ದ ವಿಷಯ.
ಛೀ, ಇಷ್ಟು ಕೆಳಮಟ್ಟಕ್ಕೆ ಕೇಳಿದ್ಲಾಕಿ.
ಆಮೇಲೆ ಅಪ್ಪಾಜಿ, ಇದ್ರೊಳಗೆ ನಂದು ಸ್ವಾರ್ಥ ಇತ್ತಪ್ಪ.
ಏನಪ್ಪ ಏನು ಹೇಳಾತಿದ್ದಿ ನೀನು?
ಅಪ್ಪಾಜಿ, ನನ್ಗೆ ಕ್ಷಮಿಸ್ಬಿಡ್ರಿ ಅಪ್ಪಾಜಿ.
ಛೇ ಛೇ, ಯಾಕಪ್ಪ ಯಾಕೆ ಹಿಂಗೆ ಮಾಡಕತ್ತಿ? ಎದ್ದಳ ನೀನು, ನೀ ಏನು ಹೇಳಾತಿ ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ.
ನಾನು ಫಸ್ಟು ಆಸ್ಟ್ರೇಲಿಯಾದಿಂದ ಇಂಡಿಯಾಕ್ಕೆ ಬಂದಾಗ ಭಾಳ ಸ್ವಾರ್ಥಿಯಾಗಿನೇ ಬಂದಿದ್ದೆ.
ಓ ಅದೇನಪ್ಪ, ಆ ವಿಷಯ ನನಗೆ ಗೊತ್ತಪ್ಪ.
ಏನೋ ಎಲ್ಲ ವಿಷಯ ನಿಮಗೆ ಗೊತ್ತಾ?
ಹೌದು, ನೀ ಇಲ್ಲಿ ಬರೋದ್ಕಿಂತ ಮುಂಚೆನೂ ನನಗೆಲ್ಲ ಗೊತ್ತಿತ್ತು.
ಆದ್ರೆ ನೀವು ನನ್ನ ಹತ್ರ ಯಾವತ್ತೂ ತೋರಿಸ್ಲೇ ಇಲ್ಲ ಅದನ್ನು.
ಆಮೇಲೆ ನೀನು ಅಲ್ಲಿಂದ ಇಲ್ಲಿಗೆ ಬಂದೆಲ್ಲಪ್ಪ ಇಂಡಿಯಾಕ, ನಿನ್ನ ಕೈಯೊಳಗೆ ಕೆಲಸ ಇರಲಿಲ್ಲ ಹೌದಲ್ಲ?
ಹೌದಪ್ಪಾಜಿ.
ಇದೆಲ್ಲ ನನಗೆ ಮ್ಯಾಟರ್ ಗೊತ್ತಿತ್ತು.
ಆದ್ರೆ ಹೆಂಗ್ರಿ?
ನೋಡಪ್ಪ, ನಾನು ದೊಡ್ಡ ಕಂಪನಿ ರನ್ ಮಾಡತ್ತೀನಿ. ಒಂದೂರಿಂದ ಇನ್ನೊಂದೂರಿಗೆ ಹೋದಂಗ ಈ ವಾರ ಇಂಡಿಯಾ ಒಳಗ, ನೆಕ್ಸ್ಟ್ ವೀಕ್ ಇನ್ನೊಂದು ದೇಶ, ಅದ್ರ ನೆಕ್ಸ್ಟ್ ವೀಕ್ ಇನ್ನೊಂದು ದೇಶ, ಈ ರೀತಿ ಸುತ್ತದ ನಿನಗೆ ಗೊತ್ತಿದ್ದಿದ್ದ ಐತಿ. ಈಗ ಸ್ವಲ್ಪ ಏಜ್ ಮ್ಯಾಟರಿಂದ ನಾನು ಜಾಸ್ತಿ ಓಡಾಡಕತ್ತಿಲ್ಲ.
ಹ್ಞೂ ಹೌದು.
ಹಿಂಗಿರ್ಬೇಕಾದ್ರೆ ಫಾರಿನ್ ಡೆಲಿಗೇಟ್ಸ್ ಎಲ್ಲ ಕಡೆನೂ ನನಗೆ ಅದಾರ.
ಹ್ಞೂ ಹೌದಪ್ಪಾಜಿ.
ಅವ್ರ ಹತ್ರ ರ್ಯಾಪೋನು ನನಗೆ ಚೆನ್ನಾಗೈತಿ. ಹಿಂಗ ನಿನ್ನ ಕಂಪನಿದ ಒಬ್ರು ಮ್ಯಾನೇಜರ್ ನನಗೆ ಸಿಕ್ಕಿದ್ರು, ಅವ್ರು ಇಷ್ಟು ಡೀಟೇಲ್ಸ್ ಹೇಳಿದ್ರು.
ಓ.
ಆದ್ರೆ ನೀವು ಯಾವತ್ತೂ ಆ ರೀತಿ ನನ್ನ ಎದುರಿಗೆ ಬಿಟ್ಕೊಡ್ಲೇ ಇಲ್ಲ.
ನಾನು ನೀನಾಗಿನ ಏನಾರ ಹೇಳ್ತೀಯೋ, ಆಮೇಲೆ ನಿನಗೆ ನಮ್ಮ ಕಂಪನಿ ಒಳಗೆ ಒಂದ್ ದಿವಸ ಕೆಲ್ಸಕ್ಕೆ ಕರೆದು ಕೊಟ್ರಾಯ್ತಂತ ಪ್ಲಾನ್ ಮಾಡಿದ್ದೆ. ಆದ್ರೆ ಸ್ವಲ್ಪ ದಿವಸ ನೀನು ಯಾವುದೇ ರೀತಿ ಏನು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಆಮೇಲೆ ನನಗೆ ಪ್ರೀತಿ ನೀ ಈ ರೀತಿ ಮಾತಾಡಕತ್ತಿ ಅಂತ ಹೇಳಿ ಹೇಳಿದ್ಲು. ಅವಾಗ ನಾನು ಪ್ರೀತಿ ಮುಂದೆ ಹೇಳಿದೆ, ನನಗೆ ಗೊತ್ತೈತವ ಇದು ಅಂತ ಹೇಳಿ. ಆದ್ರೆ ಆಕಿ ಭಾಳ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ಲು, ಅಣ್ಣ ಯಾಕೆ ಹಿಂಗೆ ಮಾಡಾಕತ್ತಾನ ಅಂತ ಹೇಳಿ. ಅದೆಲ್ಲ ಮುಗಿದು ಹೋದ್ ಮಾತು ಬಿಡು.
ಆದ್ರೆ ಅಪ್ಪಾಜಿ, ನಾನು ಕಂಪನಿ ಎಲ್ಲ ನಡ್ಸ್ಕೊಂತೀನಿ ಅಂದಾಗ ನೀವು ಪೂರ್ತಿ ನನ್ನ ಮೇಲೆ ಜವಾಬ್ದಾರಿ ಕೊಟ್ರಿ.
ಹೂನಪ್ಪ ಕೊಟ್ಟೆ, ಯಾಕಂದ್ರೆ ಕಳ್ಳನ್ ಕಾಯಾಗ ಕೀ ಕೊಟ್ಬಿಟ್ರ ಯಾವುದೇ ರೀತಿ ತಪ್ಪು ನಡೆಯೋದಿಲ್ಲ. ಆಮೇಲೆ ನೀನು ಆ ಫೈಲ್ ಇತ್ತು ನೋಡು, ನೀನು ಸುಮಾ ಇಬ್ರು ಸೇರಿ ಆ ಫೈಲ್ನ ಇನ್ನೊಂದು ಮಾಡಿಸ್ಕೊಂಡಿದ್ದು ನನಗೆ ಗೊತ್ತೈತಿ. ಆಮೇಲೆ ಅದೇ ಕಂಪನಿಗೆ ನಾವು ಬಿಡ್ ಮಾಡಿದಾಗ ಆ ಕಂಪನಿಯಿಂದ ಸ್ವಲ್ಪ ಅಮೌಂಟ್ ಜಾಸ್ತಿ ಮಾಡಿ ಅಲ್ಲಿಂದ ಪ್ರಾಫಿಟ್ ಹೊಡ್ಕೋಬೇಕಂತ ಪ್ಲಾನ್ ಮಾಡಿದ್ದು ಪ್ರತಿಯೊಂದು ನನಗೆ ಗೊತ್ತೈತಿ. ಹಾಗಾಗಿ ಇಮಿಡಿಯೇಟ್ ಆಗಿ ನಾನು ಸತೀಶ್ ಅವ್ರನ್ನ ಕರ್ಕೊಂಡೋಗಿ ಏನೇನು ಬಂದೋಬಸ್ತ್ ಮಾಡಬೇಕು ಮಾಡ್ಬಿಟ್ಟೆ. ಆಮೇಲೆ ಇದಕ್ಕೆಲ್ಲ ಐಡಿಯಾ ಹೇಳ್ಕೊಟ್ಟಿದ್ದ ಪ್ರೀತಿ, ಹಾಗಾಗಿ ಅದಿಷ್ಟನ್ನು ಉಳ್ಕೋತು.
ಆದ್ರೆ ನನಗೆ ಅದನ್ನು ಮುಳುಗಿಸೋ ಪ್ಲಾನ್ ಹೇಳ್ಕೊಟ್ಟಿದ್ದೆ ಸುಮಾ ಅಪ್ಪಾಜಿ. ಆದ್ರೆ ಆಮೇಲೆ ನೀವು ಯಾವಾಗ ನನ್ನನ್ನು ನಂಬಿ ಕಂಪನಿನ ನನ್ನ ಕೈಯಾಗ ಕೊಟ್ರಿ ನೋಡ್ರಿ, ಅಲ್ಲಿ ಕೆಲಸ ಮಾಡ್ಕೊಂತ ಮಾಡ್ಕೊಂತ ನನಗೆ ಬೇರೆ ಕಂಪನಿ ಒಳಗೆ ಕೆಲಸ ಮಾಡಿದಷ್ಟು ತೃಪ್ತಿ ಬರಲೇ ಇಲ್ಲ. ಅಂದ್ರೆ ಇಲ್ಲಿ ಬಂದಷ್ಟು ತೃಪ್ತಿ, ಮಾನಸಿಕವಾದಂಥ ನೆಮ್ಮದಿ ಬೇರೆ ಕಂಪನಿ ಒಳಗೆ ಇರಲಿಲ್ಲ. ಇದನ್ನ ಬರ್ತಾ ಬರ್ತಾ ನನ್ನ ಜೀವಕ್ಕಿಂತ ಹಚ್ಕೊಂಡ್ಬಿಟ್ಟೆ ನಾನು. ಹಾಗಾಗಿ ನನ್ನಲ್ಲೇ ಬದಲಾವಣೆಗಳಾದವು.
ಹಾ, ಇದನ್ನೆಲ್ಲ ನಾನು ನೋಟಿಸ್ ಮಾಡಿರೋದ್ರಿಂದನ ನಿನಗೆ ಈ ಕಂಪನಿನ ನಡ್ಸ್ಕೊಂಡು ಹೋಗಕ ಅಧಿಕಾರ ಕೊಟ್ಟಿದ್ದು. ಈಗ ಅದೆಲ್ಲ ಹೋಗ್ಲಿ, ಮುಂದೇನ್ ಮಾಡ್ಬೇಕಂತ ಮಾಡಿರಿ?
ಮಾವಾರ ಅವರು ಈಗೇನು ಮಾಡಿದ್ರು ಅಂತ ಅಂದ್ರೆ ಹಿಂಗೆರಡು ಆಪ್ಷನ್ ಕೊಟ್ಟಾರ.
ಅಂದ್ರೆ ಈಗ ಆಕಿ ಒಪ್ಕೊಂಡು ನಿನ್ ಜೊತೆಗೆ ಇರ್ತೇನೆ ಅಂತ ಅಂದ್ರ
ಕಂಡೀಷನ್ಸ್ ಹಾಕಿ ಜೀವನ ಮಾಡ್ತೇನೆ ಅಪ್ಪಾಜಿ.
ಆಯ್ತಪ್ಪ, ಇದ್ರೊಳಗ ನಾನು ಇಂಟರ್ಫಿಯರ್ ಆಗಲ್ಲ. ಒಂದ್ ವೇಳೆ ಆಕೆ ಏನಾರ ಒಪ್ಕೊಂಡು ನಿನ್ ಜೊತೆ ಚಂದಾಗಿ ಇರ್ತಾಳ ಅಂತ ಅಂದ್ರ ನಿನಗ್ ಬಿಟ್ಟಿದ್ದು. ಆದ್ರೆ ಮಾತ್ರ ಆಕಿ ಅದಕ್ಕೆ ವಿರುದ್ಧವಾಗಿ ಏನಾರ ನಡ್ಕೊಂಡ್ರ ಆಕಿನ್ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ಬೇಡ ಅಪ್ಪಾಜಿ, ಆಕೆ ಹೋಗ್ಬಿಡ್ಲಿ. ಆಕಿಗೆ ಏನು ಕೊಡಬೇಕು ಅದನ್ನು ಕೊಡ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಅಲ್ಲೂ ಆಕಿಗೆ ಮೋಸ ಮಾಡಕ್ಕೆ ನಿಂತವ್ರು ಭಾಳ ಜನ ಅದಾರ. ನೀನು ಡೈರೆಕ್ಟಾಗಿ ನಾವ ನಮ್ಮ ಆಸ್ತಿನ ಕಳ್ಕೊಂಡಂಗೆ.
ಆಯ್ತಪ್ಪ, ಇದ್ರಾಗ ನಿನಗ ಬಿಟ್ಟೇನಿ. ಆಕಿ ಏನ್ ಮಾಡ್ತಾಳ ನೋಡು. ನೀನು ನಾಲ್ಕು ಹೊಡೆದು ಬುದ್ಧಿ ಕಲಿಸ್ತೇನಂದ್ರ ಅದಕ್ಕೂ ಸೈ, ಆಕಿನ ಮುಖ ನೋಡ್ದ ಹಂಗ ಬಿಡ್ತೇನಂದ್ರ ಅದಕ್ಕೂ ಸೈ.
ಮಾವಾರ, ಇಂಥವ್ರನ್ನ ಹಂಗೆ ಬಿಡಬಾರ್ದು, ಸರಿಯಾಗಿ ಬುದ್ಧಿ ಕಲಿಸೇ ಬಿಡ್ಬೇಕು. ಏನು ಸತೀಶ್ ಅವ್ರು ನೀವು ಹೇಳತ್ತಿದ್ದು? ಹೌದು ಹರೀಶ್ ಅವರೇ, ಇವತ್ತು ನೀವು ಹಂಗೆ ಬಿಟ್ರಿ ಅಂತ ಇಟ್ಕೊಳ್ರಿ, ನಾಳೆ ಅವರು ನಿಮಗೆ ಮಾಡ್ಯಾರ, ಇನ್ನೊಂದು ದಿವಸ ಇನ್ನೊಬ್ರಿಗೆ ಮಾಡ್ತಾರ. ಹೆಂಗಂದ್ರ ಮೂರು ಜನಕ್ಕೂ ಬುದ್ಧಿ ಕಲಿಬೇಕು, ಆ ರೀತಿ ಬುದ್ಧಿ ಕಲಿಸ್ಬೇಕು. ಅದೇನೋ ನಿಮ್ಗೆ ಬಿಟ್ಟೇನಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ. ಸರಿ, ಇನ್ಮೇಲೆ ನಮ್ಮ ಆಟ ಶುರು.
ಏನೋಪ್ಪ, ನಿನ್ ಮೇಲೆ ಬಿಟ್ಟೇನ್ ನೋಡು.
ಮಾವ, ನೀವೇನು ಚಿಂತೆ ಮಾಡಬೇಡ್ರಿ. ಅವ್ರು ಇಷ್ಟು ದಿವಸ ಮಾಡಿದ್ದಕ್ಕೆ ಅನ್ಯಾಯಕ್ಕೆ ಪ್ರತಿಫಲ ಕೊಡದವ್ರದ್ದು ನಾ ಬಿಡಂಗಿಲ್ಲ. ಅದ್ರಾಗ ಬೇರೆ ಅವ್ರು ಮಾಡಿದ್ದು ಒಂದೇ ಒಂದು ತಪ್ಪಿಂದ ನನ್ನ ಹೆಂಡತಿ ಆ ರೀತಿ ಅನುಭವಿಸಿದ್ಲು. ನಾನು ನನ್ನ ಮಗುನೂ ಕಳ್ಕೊಳೋ ಅಂತ ಪರಿಸ್ಥಿತಿ ಬಂದಿತ್ತು. ಸರಿಯಾದ ಸಮಯಕ್ಕೆ ರಕ್ತ ಸಿಕ್ಕಿದ್ದಿಲ್ಲ ಅಂದಿದ್ರೆ ನನ್ನ ಹೆಂಡತಿನೂ ನಾನು ಕಳ್ಕೊಬೇಕಿತ್ತು. ಅದೆಲ್ಲ ನೆನೆಸ್ಕೊಂಡ್ರೆ ನನಗೀಗ ಮೈ ಜುಮ್ ಅಂತೈತಿ. ಹಾಗಾಗಿ ಇದನ್ನ ನಾನು ಪರ್ಸನಲ್ ಆಗಿನ ತಗೊಂಡೇನಿ. ಆಕಿನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಆದ್ರೆ ಹರೀಶ್ ಅವರೇ, ನೀವು ಸ್ವಲ್ಪ ನಾ ಹೇಳ್ದಂಗೆ ಕೇಳಿದ್ರೆ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೋದು. ಆತು, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ.
ಎಲ್ಲ ನಿನ್ ಕೈಯಾಗ ಆಯ್ತಪ್ಪ. ನನಗ ಹರೀಶ್ ಬೇರೆ ಅಲ್ಲ, ನೀ ಬೇರೆ ಅಲ್ಲ.
ಆತ್ರಿ ಮಾವಾರ, ಆದ್ರೆ ನೀವು ಒಂದು ಸ್ವಲ್ಪ ನಾ ಹೇಳ್ದಂಗೆ ಮಾಡಿಬಿಡ್ರಿ, ಆಮೇಲೆ ಅವ್ರನ್ನ ನೋಡ್ಕೋತೇನೆ.
ಸರಿನಪ್ಪ.
ಈಗ ಇಬ್ರು ಈ ರೀತಿ ಮುಖ ಮಾಡ್ಕೊಂಡು ನಿಲ್ಲೋದು ನನಗೆ ಇಷ್ಟ ಇಲ್ಲ. ಮುಂಚೆ ಹೆಂಗಿದ್ರಿ ಹಂಗಾಗ್ರಿ.
ಆಯ್ತಪ್ಪ, ಮುಂದೇನ್ ಮಾಡ್ಬೇಕು ನಿನಗ್ ಬಿಟ್ಟಿದ್ದು.
ಸರಿ ಹರೀಶ್ ಅವರೇ, ಈಗ ನಾ ಹೇಳ್ದಂಗೆ ನೀವು ನನ್ನ ಮಾತು ಕೇಳ್ರಿ, ನಡೀರಿ. ಈಗ ಎಲ್ಲಿಗೆ ಹೋಗ್ಬೇಕು? ಆ ಮಮತಾ ಅವ್ರ ಮನೆ ಕಡೆ ಹೋಗ್ಬೇಕು. ಆದ್ರೆ ಅವ್ರ ಮನೆ ಒಳಗೆ ಏನು ನಡೀತೈತಿ ನಮ್ಗೆ ಹೆಂಗೆ ಗೊತ್ತಾಗ್ತೈತಿ? ಇಲ್ಲ, ಅವರು ಅಲ್ಲಿ ಬೇರೆ ಕಡೆ ಪಾರ್ಕಿನ ಕಡೆ ಬರ್ತಾರ ನೋಡ್ರಿ. ಪಾರ್ಕಿಗೆ ಬರ್ತಾರಾ? ನಿಮ್ಗೆ ಹೆಂಗೆ ಗೊತ್ತು?
ಅವ್ರು ಮಾತಾಡಿ ಡಿಸ್ಕಸ್ ಮಾಡಿ ಎಲ್ಲ ಪ್ಲಾನ್ ಮಾಡೋದು ಆ ಜಾಗ. ಈ ಟೈಮ್ ಅಂತ ಅಂದ್ರೆ ನಿಮ್ಮ ವೈಫ್ ಅವ್ರ ಮನೆ ರೀಚ್ ಆಗಿರ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವ್ರು ಅಲ್ಲಿ ಪಾರ್ಕ್ ಕಡೆ ಬರ್ತಾರೆ. ಅವ್ರು ಬರೋದಕ್ಕಿಂತ ಮುಂಚೆ ನಾವು ಅಲ್ಲಿ ಹೋಗೋಣ ಬರ್ರಿ. ಹಾಂ ಸರಿ, ಒಂದು ಕೆಲಸ ಮಾಡೋಣ, ನೀವು ಮುಂದೆ ಹೋಗಿರ್ರಿ, ನಾನು ಆಮೇಲೆ ಬರ್ತೇನೆ. ಹ್ಞೂ ಸರಿ. ಅಪ್ಪಾಜಿ, ನೀವೇನೋ ಹೇಳ್ಬೇಕಂತ ಬಂದ್ರಿ.
ಏನಿಲ್ಲಪ್ಪ, ಅಲ್ಲಿ ನಿಮ್ಮ ಮಮ್ಮಿ ಒಬ್ಬಕಿನ ದವಾಖಾನೆ ಒಳಗೆ ಅದಾಳ, ಹಾಗಾಗಿ ಲಕ್ಷ್ಮೀನ್ ಬಿಟ್ಟು ನಿಮ್ಮ ಮಮ್ಮಿನ ಕರ್ಕೊಂಬರ್ಬೇಕಿತ್ತು.
ಹಾಂ ಸರಿ ಅಪ್ಪಾಜಿ, ನಾನು ಲಕ್ಷ್ಮೀನ ಕರ್ಕೊಂಡೋಗಿ ಬಿಟ್ಟು ಮಮ್ಮಿನ ಕರ್ಕೊಂಬರ್ತೇನೆ ತಗೋರಿ.
ನಮ್ಗೆ ಪ್ರೀತಿ ಮುಖ್ಯಪ್ಪ, ಇವ್ರು ಯಾರೂ ಅಲ್ಲ.
ಅಂಕಲ್, ನೀವು ತಲೆ ಕೆಡಿಸ್ಕೋಬೇಡ್ರಿ. ಹರೀಶ್ ಅವರೇ, ನಾನು ಆ ಕಡೆ ಹೋಗಿರ್ತೀನಿ, ನೀವು ಹಾಸ್ಪಿಟ್ಲಿಗೆ ಹೋಗಿ ಮನೆಗೆ ಬರ್ರಿ. ಹಾಂ ಸರಿ ಸತೀಶ್ ಅವರೇ, ಮಮ್ಮಿನ ಕರ್ಕೊಂಬಂದು ಬಿಟ್ಟವನ ನಾನು ಪಾರ್ಕ್ ಕಡೆ ಬರ್ತೇನೆ.
ನನ್ನ ಕಡೆಯಿಂದ ಏನಾರು ಆಗ್ಬೇಕೇನಪ್ಪ?
ಬ್ಯಾಡ್ರಿ ಅಂಕಲ್ ಅವ್ರೆ, ನೀವು ಸ್ವಲ್ಪ ಮನೆ ಕಡೆ ಲಕ್ಷ್ಯ ಕೊಡ್ರಿ. ಹಾಂ, ಆಮೇಲೆ ಇನ್ನೊಂದು, ನಾವು ಈ ರೀತಿ ಎಲ್ಲ ಪ್ಲಾನ್ ಮಾಡಕತ್ತಿದ್ದು ಯಾವುದೇ ಕಾರಣಕ್ಕೂ ಆ ಸುಮಾಗ ಗೊತ್ತಾಗಬಾರ್ದು.
ಇಲ್ಲಪ್ಪ.
ಇಲ್ಲಿಲ್ಲ, ಆಯ್ತು ನಡೀರಿ ಹಂಗಾರೆ.